Hi friends, welcome back to my channel. ಸ್ನೇಹಿತರೆ, ನಮ್ಮ ದೇಹದಲ್ಲಿ ಅನೇಕ ರೀತಿಯ ಸ್ಕಿನ್ ಡಿಸೀಸ್ ಆಗುತ್ತೆ. ಅಂದರೆ ಸ್ಕಿನ್ನಲ್ಲಿ ರೋಗಗಳಾಗತ್ತೆ. ಹುಳುಕಡ್ಡಿ, ತುರಿಕೆ, ಇಸುಬು ಹಾಗೂ ಗಜಕರ್ಣ ಇವೆಲ್ಲವೂ ಕೂಡ ಬೇರೆ ಬೇರೆ ಟೈಪಲ್ಲಿ ಸ್ಕಿನ್ನಲ್ಲಿ ಆಗಿರುವಂತಹ ಇನ್ಫೆಕ್ಷನ್ ಆಗಿರುತ್ತೆ. ಚರ್ಮ ರೋಗಗಳು ಆಗಲಿಕ್ಕೆ ಬೇರೆ ಬೇರೆ ಕಾರಣಗಳು ಇರಬಹುದು. ಇವತ್ತಿನ ವಿಡಿಯೋದಲ್ಲಿ ಹುಳುಕಡ್ಡಿ, ತುರಿಕೆ, ಇಸುಬನ್ನು ಖರ್ಚಿಲ್ದೇ ಕಡಿಮೆ ಮಾಡಲಿಕ್ಕೆ ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಅದು ಕೂಡ ಡಸ್ಟ್ಬಿನ್ಗೆ ಅಥವಾ ಕಸದ ಬುಟ್ಟಿಗೆ ಎಸೆಯುವಂತಹ ಸಿಪ್ಪೆಗಳಿಂದ. ಮತ್ತು ಈ ಸಿಪ್ಪೆಗಳನ್ನು ಕುದಿಸ್ಕೊಂಡು ಇದರ ನೀರನ್ನು ಕುಡಿಯೋದ್ರಿಂದ ಅನೇಕ ಲಾಭಗಳು ನಮ್ಮ ದೇಹಕ್ಕೆ ಆಗತ್ತೆ. ಬನ್ನಿ ಆಗಿದ್ದರೆ ಈ ಸಿಪ್ಪೆಗಳು ಯಾವುದು, ಇದನ್ನು ಹೇಗೆ ಬಳಸೋದು, ಮತ್ತು ಹುಳುಕಡ್ಡಿ, ಗಜಕರ್ಣ, ಇಸುಬುಗಳಲ್ಲಿ, ತುರಿಕೆಗಳಲ್ಲಿ ಈ ಸಿಪ್ಪೆಗಳನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಬಹುದು ಎಂಬುದನ್ನು ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ವಿಡಿಯೋದ ಕೆಳಗಡೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತುವುದರೊಂದಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಫಸ್ಟ್ ಆಪ್ಷನ್ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಚಳಿಗಾಲದಲ್ಲಿ ನಮಗೆ ಆರೆಂಜ್ ಅಥವಾ ಕಿತ್ತಳೆ ಹಣ್ಣುಗಳು ಜಾಸ್ತಿಯಾಗಿ ಸಿಗುತ್ತೆ. ಈ ಕಿತ್ತಳೆ ಹಣ್ಣು ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಇದು ವಿಟಮಿನ್ ಸಿಯ ಭಂಡಾರ ಅಂತ ಹೇಳ್ಬೋದು. ಸೊ ಕಿತ್ತಳೆ ಹಣ್ಣನ್ನು ತಿಂದ್ಬಿಟ್ಟು ಇದರ ಸಿಪ್ಪೆಯನ್ನು ಬಿಸಾಡ್ತೇವೆ. ಆ ಸಿಪ್ಪೆಗಳನ್ನು ಬಿಸಾಡದೆ ಇದನ್ನು ಕಲೆಕ್ಟ್ ಮಾಡಿಕೊಂಡು ನೆರಳಿನಲ್ಲಿ ಒಣಗಿಸ್ಕೊಳ್ಳಿ. ನೆರಳಿನಲ್ಲಿ ಒಣಗಿಸ್ಕೊಂಡು ಇದರ ಪುಡಿನ ತಯಾರಿಸ್ಕೊಂಡು ಜರಡಿ ಮಾಡ್ಕೊಳ್ಳಿ. ನಿಮಗೆ ಫೈನ್ ಆಗಿರುವಂಥ ಪೌಡರ್ ಸಿಗುತ್ತೆ. ಸೊ ನಾನು ಕೂಡ ಎವ್ರಿ ಇಯರ್ ಸಿಪ್ಪೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಪೌಡರ್ ಮಾಡಿ ಇಟ್ಕೊಳ್ತೀನಿ. ಸೊ ಥ್ರೂ ಔಟ್ the year ನನಗೆ ಈ ಪುಡಿ ಹೆಲ್ಪ್ ಆಗುತ್ತೆ. ಸೊ ಈವನ್ ಈ ಪುಡಿಯನ್ನು ನಾನು ಮುಖಕ್ಕೆ ಹಚ್ಚಲಿಕ್ಕೆ, DIYಸ್ಗಳನ್ನು ಮಾಡಲಿಕ್ಕೆ ಹಾಗೂ ಮತ್ತು ಈ ಪುಡಿಯನ್ನು ನಾನು ಆಗಾಗ ಬಳಸ್ತಾನೆ ಕೂಡ ಇರ್ತೀನಿ. ಸೊ ಈ ಪುಡಿಯನ್ನು ಹೇಗೆಲ್ಲ ಬಳಸ್ಬೋದು ಎಂಬುದನ್ನು ನೋಡೋಣ ಇವಾಗ. ಕಿತ್ತಳೆ ಹಣ್ಣಿನ ಸಿಪ್ಪೆಯಲ್ಲಿಯೂ ಕೂಡ ಕಿತ್ತಳೆ ಹಣ್ಣಿನಷ್ಟೇ ಗುಣ ಇರುತ್ತೆ. ಹಾಗಾಗಿ ಕಿತ್ತಳೆ ಹಣ್ಣು ಸಿಗದೇ ಇದ್ದಾಗ ಈ ಸಿಪ್ಪೆಗಳನ್ನು ಬಳಸೋದ್ರಿಂದ ನಮಗೆ ವಿಟಮಿನ್ ಸಿ ಜಾಸ್ತಿ ಪ್ರಮಾಣದಲ್ಲಿ ಸಿಗುತ್ತೆ. ಹುಳುಕಡ್ಡಿ, ಗಜಕರ್ಣ, ಇಸುಬು ಹಾಗೂ ತುರಿಕೆಯಲ್ಲಿ ಈ ಪುಡಿಯನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಳೋದು ಅಂತಂದರೆ, ಸುಮಾರು 1 ಚಮಚದಷ್ಟು ಈ ಪುಡಿಯನ್ನು ತೆಗೆದುಕೊಂಡು ಇದಕ್ಕೆ ಬೇವಿನ ಎಣ್ಣೆ, ಕಹಿ ಬೇವಿನ ಎಣ್ಣೆಯನ್ನು ಸೇರಿಸಬೇಕಾಗತ್ತೆ. 4-5 ಡ್ರಾಪ್ಗಳಷ್ಟು ಅಥವಾ ಅರ್ಧ ಚಮಚದಷ್ಟು ಈ ಕಹಿ ಬೇವಿನ ಎಣ್ಣೆಯನ್ನು ಈ ಪುಡಿಯ ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ರೀತಿಯಲ್ಲಿ ತಯಾರಿಸ್ಕೊಳ್ಳಿ. ಈ ಪೇಸ್ಟನ್ನು ಎಲ್ಲೆಲ್ಲಿ ನಿಮಗೆ ತುರಿಕೆ ಆಗಿದೆಯೋ, ಗಜಕರ್ಣ ಆಗಿದೆಯೋ ಅಥವಾ ಇಸುಬು ಆಗಿದೆಯೋ, ಹುಳುಕಡ್ಡಿ ಮತ್ತು ಕಜ್ಜಿ ಆಗಿದೆಯೋ ಅಲ್ಲೆಲ್ಲ ಹಚ್ಕೊಳ್ಳೋದ್ರಿಂದ ಬಹು ಬೇಗನೆ ಗುಣ ಆಗುತ್ತೆ. ಇದನ್ನು ನೀವು ಒಂದೇ ದಿನ ಹಚ್ಕೊಂಡ್ರೂ ಸಹ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಬೆಸ್ಟ್ ರಿಸಲ್ಟ್ಗಾಗಿ ನೀವು ಇದನ್ನು ಒಂದು 3 ದಿನ ಅಥವಾ 4 ದಿನ ಹಚ್ಚಿದ್ರೂ ಸಹ ಸಂಪೂರ್ಣವಾಗಿ ಗುಣ ಆಗುತ್ತೆ. ನೆಕ್ಸ್ಟ್ ಬಂದು ಈ ಪುಡಿಯನ್ನು ಯಾವ ರೀತಿಯಾಗಿ ಬಳಸೋದು ಅಂತ ನೋಡೋಣ.
ಸೊ ನೀವು ಟೀ ಕಾಫಿಯ ಬದಲಾಗಿ ಈ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಟೀ ಮಾಡಿಕೊಂಡು ಕುಡಿಬಹುದು ಅಥವಾ ಕಷಾಯ ಅಂತಲೂ ಕೂಡ ನೀವು ಹೇಳ್ಬೋದು. ಒಂದು ಲೋಟದಷ್ಟು ನೀರನ್ನು ಬಿಸಿ ಮಾಡೋಕ್ಕೆ ಇಡಿ. ಅದರಲ್ಲಿ ಅರ್ಧದಿಂದ ಒಂದು ಚಮಚದಷ್ಟು ಈ ಪುಡಿಯನ್ನು ಹಾಕಿಬಿಟ್ಟು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡು ಸೋಸ್ಕೊಂಡು ಈ ಡ್ರಿಂಕನ್ನು, ಈ ಕಷಾಯವನ್ನು ನೀವು ಕುಡಿಯೋದ್ರಿಂದ ಬಹಳ ಲಾಭ ನಿಮ್ಮ ಆರೋಗ್ಯದ ಮೇಲೆ ಆಗುತ್ತೆ. ಬನ್ನಿ ಆ ಲಾಭದ ಬಗ್ಗೆ ತಿಳ್ಕೊಳ್ಳೋಣ. ಈ ಡ್ರಿಂಕನ್ನು ಕುಡಿಯೋದ್ರಿಂದ ನಿಮಗೆ ಸಾಕಷ್ಟು ಪ್ರಮಾಣದಲ್ಲಿ ವಿಟಮಿನ್ ಸಿ ದೊರಕತ್ತೆ. ಅದಲ್ಲದೆ ಕಣ್ಣಿನ ದೃಷ್ಟಿಗೆ ಇದು ಉತ್ತಮವಾದಂತಹ ಮದ್ದು ಅಂತ ಹೇಳ್ಬೋದು. ಡಯಾಬಿಟಿಕ್ ಪೇಷಂಟ್ಸ್ಗೆ ಇದು ಒಂದು ಒಳ್ಳೆಯ ಕಷಾಯ ಅಂತ ಹೇಳಿದರೆ ತಪ್ಪಾಗಲ್ಲ. ಹಾರ್ಟ್ ಅಟ್ಯಾಕ್ ಆಗುವಂತಹ ರಿಸ್ಕ್ ಕಡಿಮೆ ಆಗುತ್ತೆ. ನ್ಯಾಚುರಲಿ ನಿಮ್ಮ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ಬ್ಲಮಿಷಸ್ ಇದ್ದರೆ, ಸ್ಕಿನ್ ಡ್ಯಾಮೇಜ್ ಆದರೆ, ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇದ್ದರೆ ಅದೆಲ್ಲ ತೆಗೆದು ಸ್ಕಿನ್ನಲ್ಲಿರುವಂತಹ ಡೆಡ್ ಸ್ಕಿನ್ ಎಲ್ಲ ತೆಗೆದು ಸ್ಕಿನ್ನನ್ನು ರಿಪೇರ್ ಮಾಡುತ್ತೆ. ಆ್ಯಕ್ನೆ, ಮೊಡವೆಗಳನ್ನು ತಡೆಯುತ್ತೆ ಈ ಡ್ರಿಂಕ್. ಅದಲ್ಲದೆ ಹಾರ್ಟನ್ನು ಹೆಲ್ದಿ ಮಾಡುತ್ತೆ. ಬಾಡಿಯಲ್ಲಿ ಏನಾದರೂ ಊತ ಇದ್ದರೆ, ಇನ್ಫ್ಲಮೇಷನ್ ಇದ್ದರೆ ಅದನ್ನು ತೆಗಿಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಶ್ವಾಸಕೋಶದ ತೊಂದರೆಯನ್ನು ತಪ್ಪಿಸಲಿಕ್ಕೆ ಹಾಗೂ ಶ್ವಾಸಕೋಶವನ್ನು ಹೆಲ್ದಿ ಮಾಡೋಕ್ಕೆ ಈ ಡ್ರಿಂಕ್ ಬಹಳನೇ ಒಳ್ಳೆಯದು. ಅದಲ್ಲದೆ ವೆಯ್ಟ್ ಲಾಸ್ ಮಾಡೋರು ಕೂಡ ಈ ಡ್ರಿಂಕನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಬಹುದು. ಇಷ್ಟೊಂದೆಲ್ಲ ಬೆನಿಫಿಟ್ಸ್ ಇರುವಂತಹ ಕಸಕ್ಕೆ ಬಿಸಾಡುವಂತಹ ಸಿಪ್ಪೆಗಳನ್ನು ನಾವು ಯಾವ ರೀತಿಯಾಗಿ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಇದನ್ನು ಬಳಸ್ಕೊಳ್ಬಹುದು ಎಂಬುದನ್ನು ತಿಳ್ಕೊಂಡಿದ್ದೀರಲ್ವ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.